ಮೂಡಲಗಿ ತಾಲೂಕಿನ ಕಂದಾಯ ಇಲಾಖೆಯ ದಿವ್ಯ ನಿರ್ಲಕ್ಷ್ಯದಿಂದ 1 ಕೋಟಿ 13 ಲಕ್ಷ ರೂಪಾಯಿ ಬೆಳೆ ಹಾನಿ ಪರಿಹಾರವನ್ನು ಹಾನಿ ಮಾಡಿ ಅರ್ಹ ಸಂತ್ರಸ್ತರಿಗೆ ಪರಿಹಾರ ನೀಡಿಲ್ಲ ಎಂದು ಮಾಹಿತಿ ಹಕ್ಕು ಹೋರಾಟಗಾರ ಭೀಮಪ್ಪ ಗಡಾದ್ ಆರೋಪಿಸಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಕಳೆದ 2023ರ ಬೆಳೆ ಹಾನಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂಡಲಗಿ ತಾಲೂಕಿನ ಕಂದಾಯ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಅರ್ಹ ಸಂತ್ರಸ್ತರಿಗೆ ಪರಿಹಾರ ಬಿಡುಗಡೆ ಮಾಡದೆ ಬೇರೆಯವರ ಖಾತೆಗೆ ವರ್ಗಾವಣೆ ಮಾಡುತ್ತಾರೆ ಎಂದರು. ಬೆಳೆ ಹಾನಿ ಪರಿಹಾರ ನೀಡುವ ಸಮಯದಲ್ಲಿ ಕಂದಾಯ ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳು ಸರಿಯಾಗಿ ಸಮೀಕ್ಷೆ ನಡೆಸದೇ ಇರುವ ಕುರಿತು ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಾರ್ಗಸೂಚಿಗಳ ಪ್ರಕಾರ ಆಯ್ಕೆ ಮಾಡಲಾಗಿರುವ ಗ್ರಾಮಗಳನ್ನು ಹೊರತುಪಡಿಸಿ ಆಯ್ಕೆ ಪಟ್ಟಿಯಲ್ಲಿರದ ಗ್ರಾಮಗಳ ಅನರ್ಹ ರೈತರಿಗೆ ಬರ ಪರಿಹಾರ ಹಣವನ್ನು ಜಮಾ ಮಾಡುತ್ತಿದ್ದ ವಿಷಯವನ್ನು ಅಲ್ಲದೆ ಇವರುಗಳ ನೀಡುತ್ತಿರುವ ಬೇಜವಾಬ್ದಾರಿಗಳ ಹೇಳಿಕೆ ಕುರಿತು ಸಮಗ್ರ ದಾಖಲೆಗಳ ಸಮೇತವಾಗಿ ದಿನಾಂಕ 10/6/2024ರಂದೇ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ ಎಂದರು.
ಆಗಿದ್ದೀವಿ. ಆ ರೈತರಿಗೆ ಬೆಳೆ ಹಾನಿ ಪರಿಹಾರವನ್ನು ವಿತರಣೆ ಮಾಡುವಂಥ ಸಮಯದಲ್ಲಿ ಸುಮಾರು 1 ಕೋಟಿ 13 ಲಕ್ಷ 759 ರೂಪಾಯಿಗಳನ್ನ ಅಧಿಕಾರಿಗಳು ಅನರ್ಹ ಫಲಾನುಭವಿಗಳ ಖಾತೆಗೆ ಜಮಾ ಮಾಡಿದ್ದಾರೆ. ಏನಾಗಿತ್ತಂದ್ರೆ 2023ರಲ್ಲಿ ಏನು ಬರಗಾಲ ಬಂದಿತ್ತು, ಆ ಬರಗಾಲ ಸಮಯದಲ್ಲಿ ರೈತರು ಬೆಳೆದಂಥ ಬೆಳೆಗಳಿಗೆ ಬೆಳೆ ಹಾನಿ ಪರಿಹಾರವನ್ನು ನೀಡಲಿಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೂಡ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೆವು. ಆ ಸಮಿತಿಯಲ್ಲಿ ಪ್ರತಿ ತಾಲೂಕಿನಲ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಸಭೆಗಳನ್ನು ಮಾಡಿ ಅಧಿಕಾರಿಗಳು ಯಾವ್ಯಾವ ಗ್ರಾಮಗಳನ್ನ ಆಯ್ಕೆ ಮಾಡ್ಬೇಕಂತ ಹೇಳ್ಕೆರೆ ಈ ಗ್ರಾಮಗಳನ್ನ ಆಯ್ಕೆ ಮಾಡ್ಕೊಂಡಿದ್ರು. ಅಂಥದ್ರಲ್ಲಿ ಈ ಮೂಡಲಗಿ ತಾಲೂಕಿನಲ್ಲಿ ಆಯ್ಕೆ ಪಟ್ಟಿಯಲ್ಲಿ ಇರದಂಥ ಗ್ರಾಮಗಳಿಗೆ ಇವತ್ತು ಅಧಿಕಾರಿಗಳು ಪರಿಹಾರವನ್ನು ಅವರ ಖಾತೆಗೆ ಜಮಾ ಮಾಡಿದ್ದಾರೆ. ಇದು ಅಧಿಕಾರಿಗಳು ಕೊಟ್ಟಂಥ ಮಾಹಿತಿಯಿಂದಲೇ ನಮಗೆಲ್ಲ ತಿಳಿದು ಬಂದಿತ್ತು. ಈ ಮಾಹಿತಿ ಹಕ್ಕಿನಿಂದ ಏನಾಗಿತ್ತಪ್ಪ ಅಂದ್ರೆ ಈ ಮಾರ್ಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಾರ್ಗಸೂಚಿಗಳ ಪ್ರಕಾರ ಏನ ಗ್ರಾಮಗಳನ್ನ ಆಯ್ಕೆ ಮಾಡ್ತಾರೆ, ಆ ಗ್ರಾಮಗಳಲ್ಲಿರ್ತಕ್ಕಂಥ 25 ಗ್ರಾಮಗಳಲ್ಲಿ 368 ರೈತರ ಖಾತೆಗೆ ಈಗಾಗಲೇ ಹಣ ಜಮಾ ಆಗಿ ಅವ್ರು ಪರಿಹಾರ ತೊಗೊಂಡು ಬಿಟ್ಟಿದ್ದಾರೆ. ಈಗಾಗಲೇ ಈ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ನಿಜವಾದ ಫಲಾನುಭವಿಗಳಿಗೆ ಇದುವರೆಗೆ ಬೆಳೆ ಪರಿಹಾರ ಸಿಕ್ಕಿಲ್ಲ. ಇದು ದುರ್ದೈವ ಸಂಗತಿ. ಅದಲ್ಲದೆ ಇಲ್ಲಿ ಅಧಿಕಾರಿಗಳು ಏನು ಹೇಳ್ತಾರಂದ್ರೆ ಅವರೇ ಹೇಳ್ತಾರೆ. ಇಲ್ಲಿ ಏನು ಹೇಳ್ತಾರೋ, ತಹಸೀಲ್ದಾರ್ ಮೂಡಲಗಿಯವರು ಉಪವಿಭಾಗಾಧಿಕಾರಿಗಳು ಬೈಲಹೊಂಗಲ್ ಇವ್ರಿಗೊಂದು ವರದಿ ಸಲ್ಲಿಸ್ತಾರೋ, ಅದು ನಾವು ಅರ್ಜಿ ಕೊಟ್ಟ ನಂತರ ಸರ್ಕಾರದ ನಿರ್ದೇಶನದಂತೆ ತಹಶೀಲ್ದಾರ್ ಮೂಡಲಗಿಯವರು 11/6/2025ರಂದು ಉಪವಿಭಾಗಾಧಿಕಾರಿ ಬೈಲಹೊಂಗಲಿಗೆ ಇವರಿಗೆ ನೀಡಿರುವ ವರದಿಯಲ್ಲಿ ಅವ್ರು ಹೇಳ್ತಾರೆ, 25 ಗ್ರಾಮಗಳಲ್ಲಿನ 368 ರೈತರು ಪರಿಹಾರಧನ ಪಡೆಯಲು ಅನರ್ಹರಾಗಿರುವ ವಿಷಯವನ್ನು ಮತ್ತು ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಕೃಷಿ ಅಧಿಕಾರಿಗಳು ಸಲ್ಲಿಸಿದ ವರದಿಯನ್ನು ಆಧರಿಸಿ ಅನರ್ಹ ಫಲಾನುಭವಿಗಳ ಖಾತೆಗೆ ಪರಿಹಾರಧನ ತಪ್ಪಾಗಿ ಜಮೆಯಾಗಿರೋದು ಅಂತೇಳಿ ಅದ ಅಧಿಕಾರಿಗಳು ಹೇಳ್ತಾರೆ. ಕೊಟ್ಟವರು ಅವರ, ಇವತ್ತು ತಪ್ಪು ಜಮಾ ಆಗಿದೆ ಅಂತ ಹೇಳೋರು ಅವರ. ಅದೆಲ್ಲ ಮುಂದುವರೆದ ಮುಂದೆ ಏನು ಹೇಳ್ತಾರಪ್ಪ ಅಂದ್ರೆ, ಈ ವಿಷಯವನ್ನು 28/6/2024ರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಭೂಮಿ ವಿಭಾಗದ ಇಮೇಲ್ಗೂ ಕೂಡ ಕಳುಹಿಸಲಾಗಿದೆ ಅಂತ ಹೇಳ್ತಾರೆ. ಜಿಲ್ಲಾಧಿಕಾರಿಗಳು ಏನು ಮಾಡಿರಪ್ಪ, 2024ರಾಗ ಅವ್ರು ಕಳಿಸುವ ಅಂತ ಹೇಳ್ತಾರೆ. ನಾನು ಜಿಲ್ಲಾಧಿಕಾರಿಗಳಿಗೆ ಭೇಟಿ ಆದ ಇದಕ್ಕೆ ಒಂದು ವರ್ಷ ಅಂತ ನಾನು ಬಡದಾಡಕ್ಕೆ ಐತೆ, ಬೆಂಗಳೂರಿಗೆ ಅಡ್ಡಾಡಿ ಇಲ್ಲಿ ಅಡ್ಡಾಡಿ ಬೆನ್ನ ಐತ್ರು ಇನ್ನೂ ದಂಡ ಐತಿಲ್ಲ. ಒಂದೇನಪ್ಪ ಅಂದ್ರೆ 368 ರೈತರಿಗೆ, ಅನರ್ಹ ರೈತರಿಗೆ 1 ಕೋಟಿ 13 ಲಕ್ಷ ರೂಪಾಯಿ ಜಮೆ ಮಾಡಿದ್ದು ತಪ್ಪಾಗಿದೆ ಅಂಥೇಳಿ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ಇಲ್ಲಿ ಅವ್ರು ಬರೆದು ಕೊಟ್ಟಿದ್ದಾರೆ, ಅವರ ಬರ್ದಾರೆ ಇಲ್ಲೆಲ್ಲ. ಇಲ್ಲಿದೆ ತಾವು ನೋಡ್ಬೋದು. ಮೂಡಲಗಿ ತಾಲೂಕಿನಲ್ಲಿ 2023ನೇ ಸಾಲಿನಲ್ಲಿ ಅನರ್ಹ ರೈತರಿಗೆ ಪರಿಹಾರ ಜಮೆಯಾದ ವಿವರ ಸಂಬಂಧಿಸಿದ ಗ್ರಾಮ ಆಡಳಿತಾಧಿಕಾರಿ ಹಾಗೂ ಕೃಷಿ ಅಧಿಕಾರಿಗಳ ಜಂಟಿ ವರದಿ ಆಧಾರಗಳ ಮೇಲಿಂದ ಈ ಗ್ರಾಮಗಳ ರೈತರು ಪರಿಹಾರಕ್ಕೆ ಅನರ್ಹರಾಗಿರುತ್ತಾರೆ ಅಂತೇಳಿ ಅವರೇ ಹೇಳಿದರು, ಸಹಿ ಮಾಡಿದರು ಮತ್ತು ರೊಕ್ಕನೂ ಕೊಟ್ಟಿದ್ದಾರೆ ಈಗಾಗಲೇ. ಅದಕ್ಕೆ ನಂದೇನಪ್ಪ ಪ್ರಶ್ನೆ, ಈ ಹಣವನ್ನು, ಈ 1,13,00,759 ರೂಪಾಯಿಗಳನ್ನು ಯಾವ ಅಧಿಕಾರಿಗಳು ಜಮಾ ಮಾಡಿದ್ದಾರೆ? ಅವ್ರ ಸ್ವಂತ ಜೇಬಿನಿಂದ ಅವ್ರ ವೇತನದಲ್ಲಿ ಕಡಿತ ಮಾಡ್ಕೋಬೇಕು. ಇವತ್ತು ಪಾಪ ರೈತ, ಅವ್ನು ಮುಗ್ಧ ರೈತ, ಖಾತೆಗೆ ಜಮಾ ಆದ್ರೆ ಅಡಚಣೆ ಇರ್ತಾವೆ, ರೊಕ್ಕ ತೊಗೋತಾನೆ, ಅವೇನು ಕೊಡತ್ತೀವಿ, ಇವ್ರ ಮನೆಗೆ ಹೋಗಿರ್ಕಿಲ್ಲ. ಅಂಥದ್ರಲ್ಲಿ ಇವ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಈ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಿದ್ದಾರೆ. ಆದ್ದರಿಂದ ಅವ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಹಣವನ್ನು ಪರಿಹಾರ ನೀಡಿದಂಥ ರೈತರ ಖಾತೆಯಿಂದ ಜಮೆ ಮಾಡ್ಕೊಂಡು ಈ ನಿಜವಾದ ಅರ್ಹ ರೈತರಿಗೆ ಏನೋ ಸಿಕ್ಕಿಲ್ಲ, ಅವ್ರಿಗೂ ಕೂಡ ಸರ್ಕಾರ ಪರಿಹಾರ ಕೊಡುವಂಥ ವ್ಯವಸ್ಥೆ ಮಾಡ್ಬೇಕಂತ ಹೇಳ್ಕೇರಿ ನಾನು ಮಾಧ್ಯಮ ಸ್ನೇಹಿತರ ಮುಖಾಂತರ ಹೇಳ್ತೀನಿ. ಸರ್ಕಾರಕ್ಕೂ ಕೂಡ ಈ ಪತ್ರ ಬರೆದಿದ್ದೀನಿ. ಇಲ್ಲಿ ಒಂದಪ್ಪ ಅತ್ಯಂತ ಗಮನಿಸಬೇಕಾದ ಅಂಶ ಅಂದ್ರೆ 28/6/2024ಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಇಮೇಲ್ ಮಾಡಿ ಅಂತ ಹೇಳ್ತಾರೆ. ಅದು ಮಾಡಿದ ನಂತರ ಹಣ ಸಂದೇಹ ಆದಿದ್ದನ ಜಿಲ್ಲಾಧಿಕಾರಿಗಳು ಯಾಕೆ ತಡೆ ಇಲ್ಲ ಹಿಡಿಲ್ಲ ಅನ್ನೋ ಪ್ರಶ್ನೆ. ನಾನು ನಿನ್ನೆಲ್ಲಿ ಮೊನ್ನೆ ಹೋದಾಗೂ ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿದ್ದೆ. 2024ರಲ್ಲಿ ಅದೇನು ಇಮೇಲ್ ಕಳಿಸಿದ್ರು ಅದನ್ನೆಲ್ಲ ಅಲ್ಲಿ ಚೆಕ್ ಮಾಡಕ್ಕೆ ಹಚ್ಚಿದ್ರು. ಅವರಲ್ಲಿ ಚೆಕ್ ಮಾಡಕ್ಕೆ ಹಚ್ಚಿದ್ರೆ ಇಮೇಲೇ ಬಂದಿಲ್ಲ ಅಂತ ಅವ್ರು ಹೇಳ್ತಾರೆ. ಅಲ್ಲಿ ಇದಕ್ಕೆ ಸಂಬಂಧಪಟ್ಟ ಯಾರು ಕೇಸ್ ವರ್ಕರ್ ಇದ್ದಾರೋ ಅವ್ರು ಹೇಳ್ತಾರೋ, ಮೂಡಲಗಿ ತಹಶೀಲ್ದಾರ್ ನಮ್ಗೆ ಇಮೇಲ ಕಳಿಸಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಅಂದರು ಇಮೇಲ್ ಕಳ್ಸೋದು ಅಷ್ಟೇ ಯಾಕ್ರಿ, ಒಂದು ಹಾರ್ಡ್ ಕಾಪಿನ ಕಳಿಸ್ಬೇಕಾಗಿತ್ತು. ಅವ್ರು ಕಳಿಸಿದ್ರೆ ನಾವು ಏನ್ರ ಇದನ್ನು ತಡೆ ಹಿಡಿತೀವಿ ಹೇಳ್ತಂದ್ರೆ ಒಟ್ಟು ಟೋಟಲಾಗಿ ಈ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರ್ಕಾರಕ್ಕೆ 1,13,00,759 ರೂಪಾಯಿ ಹಾನಿಯಾಗಿದೆ. ಇವ್ರು ಏನಾದರೂ ಅಧಿಕಾರಿಗಳಿಂದ ಹಣ ಇಸ್ಕೊಂಡ ಅದನ್ನು ವಾಪಸ್ ತುಂಬಿಕೊಂಡು ಯಾರಿಗೆ ನಿಜವಾದ ರೈತರಿಗೆ ಬಂದಿಲ್ಲ ಅವ್ರು ಕೊಡುವಂಥ ವ್ಯವಸ್ಥೆ ಮಾಡಬೇಕು. ಮತ್ತು ಸರ್ಕಾರ ಏನಾದರೂ ಇದನ್ನು ರೈತರ ಕಡೆ ತುಂಬಿಸ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ತಂದ್ರೆ ಆ ಅಧಿಕಾರಿಗಳ ಮೇಲೆ ನಾ ಕೇಸ್ ಮಾಡ್ತೀನಿ ಅಂತೇಳಿ ಮಾಧ್ಯಮ ಸ್ನೇಹಿತರ ಮುಖಾಂತರ ಹೇಳಿ ಬಯಸ್ತಾ ಇದ್ದೀನಿ. ತಾವು ದಯವಿಟ್ಟು ಮತ್ತೇನಾದರೂ ಕೇಳ್ತಾರೆ ಕೇಳ್ರಿ. ಅದಲ್ಲದೆ ಈ ಮೊದಲ ಅರಬಾಯಿ ಕ್ಷೇತ್ರದಲ್ಲಿ 2009ರಲ್ಲಿ ಅವಾಗೂ ಕೂಡ ಅಣಕಲ್ ಮಳೆಯಾಗಿ ಪರಿಹಾರ ಆದಾಗ ಸುಮಾರು 29 ಗ್ರಾಮ ಲೆಕ್ಕಾಧಿಕಾರಿಗಳು ಅಮಾನತಾಗಿದ್ರು, ತಮಗೆಲ್ಲ ಗೊತ್ತಿದೆ. ಈಗೂ ಕೂಡ ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಈಗೇನು ಅಧಿವೇಶನ ನಡೆದಕ್ಕೆ ಹೇಳಿ ಜಗಳಾಡೋದು ಬಿಟ್ಟು ಇಂಥವ್ರ ಬಗ್ಗೆ ಚರ್ಚೆ ಮಾಡ್ಬೇಕಂತೇಳಿ ಈ ಮಾನ್ಯ ಅದು ನಮ್ಮ ಎಲ್ಲ ಶಾಸಕ ಮಹಾಶಯರಲ್ಲಿ ಕೂಡ ನಾನು ಈ ರೈತರ ಪರವಾಗಿ ಕೇಳ್ತಾ ಇದ್ದೀನಿ.
ಈ ಬೇರೆಯವ್ರ ಖಾತೆಗೆ ಅಂದ್ರೆ ಯಾರ ಖಾತೆ ಹೋಗೈತಂತ?
ಬೇರೆಯವ್ರ ಖಾತೆ ರೈತರ ಖಾತೆಗೆ ಹೋಗಿದ್ರು ರೈತರ ಖಾತೆ ಯಾರು ಕೊಟ್ರು ಅನ್ನೋದೇ ಗೊತ್ತಿಲ್ಲ. ಈಗ ಸರ್ವೆ ಸಮೀಕ್ಷೆ ಮಾಡಿದ ನಂತರ ಗುರುಗಳ ಸಮೀಕ್ಷೆ ಮಾಡಿ ಒಂದು ಪಟ್ಟಿ ಕೊಡ್ಬೇಕಾಗೈತಿ. ಆ ಪಟ್ಟಿ ಕಂದಾಯ ಅಧಿಕಾರಿಗಳನ್ನ ಕೇಳಿದ್ರೆ ನಾವು ಕೊಟ್ಟಿಲ್ಲ ತಾರ, ಕೃಷಿ ಅಧಿಕಾರಿಗಳು ಕೊಟ್ಟಾರ ಅಂತ ಹೇಳ್ತಾರೆ. ಕೃಷಿ ಅಧಿಕಾರಿಗಳನ್ನ ಕೇಳಿದ್ರೆ ಕಂದಾಯ ಇಲಾಖೆಯವ್ರು ಮಾಡಿದಾರೆ ಅಂತ ಹೇಳ್ತಾರೆ. ಆದ್ದರಿಂದ ನಾ ಇದನ್ನೆಲ್ಲ ಹಿಂಗೆ ಮಾಡ್ಯಾರ ಅಂತೇಳಿ ಸರ್ಕಾರಕ್ಕೆ ಪತ್ರ ಬರ್ದಿದ್ನ. ಯಾವಾಗ ಬರ್ದಿದ್ನಿ?
ಅಲ್ಲ, ನೀವು 2023 ಆಗೈತೆ.
2023ರಾಗ ಆದಿದ್ದಕ್ಕೆ 24ರಿಂದ ಪತ್ರ ವ್ಯವಹಾರ ಚಾಲು ಐತಿದ್ ನಮ್ಮದು ಗುರುಗಳು. 24ರಿಂದ ಐತಾಗ ಇಟ್ಟು ರೊಕ್ಕ ತಿಂದಾರ ಈಗ ಸಿಗ್ತದೆ.
ಈಗಂದ್ರೆ ಎಷ್ಟು ಜನ ರೈತರಿಗೆ?
ಇದು 368 ರೈತರು ಫಲಾನುಭವಿಗಳಿಗೆ 25 ಗ್ರಾಮಗಳು ಅವರ ಕೊಟ್ಟಿದ್ದಾರೆ. ಅವ್ರು ಬರ್ದಾರ, ಅಧಿಕಾರಿಗಳು ಬರ್ದಾರೆ. 325 ಗ್ರಾಮಗಳು, 368 ರೈತರು. ಇವ್ರಿಗೆ ತಪ್ಪಿ ಜಮಾ ಆಗೈತಿ, ಅನರ್ಹ ರೈತರು ಇವ್ರು ಅವರೇ ಹೇಳ್ತಾರೆ. ಅವರಲ್ಲಿ ಲಿಸ್ಟ್ ಕೊಟ್ಟವರು ಅವರೇ ಹೇಳ್ತಾರೆ. ಈಗ ಅದಕ್ಕೆ ಇದು ಯಾರು ಹೊಣೆಗಾರರು ಅಂತೇಳಿ ನಮ್ಮ ಪ್ರಶ್ನೆ. ಅದಕ್ಕೆ ಈ ಹಣವನ್ನು ಅಧಿಕಾರಿಗಳ ಕಡೆಯಿಂದ ವಸೂಲು ಮಾಡಬೇಕು. ರೈತ ಪಾಪ ಅವ್ನು ಕೊಟ್ಟವನು ತೊಗೊಂಡಿರ್ತಾನೋ, ಅವ್ನ ಪಾಸ್ಬುಕ್ದಾಗ ಅಡಚಣೆ ಇರ್ತೈತಿ. ಅವನ ಮ್ಯಾಗ ಏನಾರ ವಸೂಲು ಮಾಡಕತ್ತಿರ ಅವೇನು ಕೊಡತ್ತಿ ಇವ್ರ ತಕ್ಕ ಹೋಗಿಲ್ಲ. ಇವರಲ್ಲಿ ಕೊಟ್ಟಿದ್ರು, ಬ್ಯಾಂಕ್ ಖಾತೆ ಕೊಟ್ರೆ ಇವರ ಕೊಟ್ಟಿರ್ಬೇಕು. ಅದಕ್ಕೆ ನನಗೆ ಏನು ಅನಿಸ್ತೈತಿ, ಇದರಲ್ಲಿ ಹಣಕಾಸಿನ ದುರುಪಯೋಗ ಕೂಡ ಆಗಿರ್ಬೋದು ಅನಿಸ್ತೈತಿ ನನಗೆ. ಆ ಇಮೇಲ್ ಕಳಿಸಿರೋ ಒಂದು ಹಾರ್ಡ್ ಕಾಪಿ DC ಅವ್ರ ಆಫೀಸ್ ಕಳಿಸ್ಬೇಕಾಗಿತ್ತು, ಕಳಿಸಿಲ್ಲ. ಅದಕ್ಕೆ ನನಗೆ ಏನು ಅನಿಸ್ತೈತಿ, ನಾವೇನು ಪರಿಹಾರ ಕೊಡ್ತೀವಿ, ನಮಗೆ ಅರ್ಧ ರೊಕ್ಕ ನಿಮಗೆ ಅರ್ಧ ರೊಕ್ಕ ಅಂತ ಅವರವರ ಮಾತಾಡ್ಕೊಂಡಾರೆ ಎಂಬ ಅಂತೇಳಿ ನಿಮಗೆ ಸಂಶಯನೂ ಬರ್ತಾ ಇದೆ.
ಈ ಕ್ರಮ ಕೈಗೊಳ್ಳ ಅಂದ್ರೆ ಏನ್ ಮಾಡ್ತೀರಿ?
ಕ್ರಮ ಕೈಗೊಳ್ಳಿದ್ರೆ ಮತ್ತೆ ಕೋರ್ಟಿಗೆ ಹೋಗ್ತೀವಿ ನಾವು, ನಮ್ಮ ಕಂಟಿನ್ಯೂ ಹೋರಾಟ ಇರ್ತೈತೆ, ಹೋಗ್ತೀವಿ.
Vinod Kolkar, KNN Kannada news, Belagavi.